ಮಂದಿ ಕೂಡ ಮಾತಾಡ್ತಾರೆ, ಹಂಗಲ್ಲ, ಹೃದಯಾಂತರಾಳದಿಂದ ಬರಬೇಕು. ಹೌದಾ? ತನು ಕರಗದವರಲ್ಲಿ ಪುಷ್ಪವನ್ವಲ್ಲಯ್ಯ, ಆಕೆ ಹಾಡಿದ್ದು ಇದು ಸಂಬಂಧನ ನಮ್ಮಂಥವ್ರು ನೋಡಿನ ಗೊತ್ತದೇನ? ಅದಕ್ಕೆ ತನುವು ನಿನ್ನದು ಮನವು ನಿನ್ನದು ಎನ್ನ ಜೀವದ ಜೀವ ನಿನ್ನದು. ಹೌದಾ? ದೀಪವು ನಿನ್ನದು ಗಾಳಿಯು ನಿನ್ನದು ಆರದಿರಲಿ ಬದುಕು. ಎಂಥ ಚಂದ ಹಾಡದವ. ಹಂಗೆ ಮನಸ್ಸಿನಾಗ ಭಾವನೆ ತುಂಬಬೇಕು. ಪರಮಾತ್ಮ ನೀನೇ ದೀಪ, ನೀನೇ ಗಾಳಿ, ನೀನೇ ಹಡಗು, ನೀನೇ ಸಮುದ್ರ, ಮುಳುಗಿಸರ ಮುಳುಗಿಸು, ತೇಲ್ಸರ ತೇಲ್ಸು. ಈ ಭಾವದಿಂದ ಹೋದರೆ ಯಾಕೆ ಕಮ್ಮಿ ಆಗೋದಿಲ್ಲ? ಚಾಲೆಂಜ್ ಅದ, ಇನ್ನೇನು ಹೇಳಿ. ಈ ಭಾವ ಡೆವಲಪ್ ಮಾಡ್ಕೋಬೇಕು. ಶ್ರೀ ಗುರುದೇವ್, ಶ್ರೀ ಗುರುದೇವ್. ಓಕೆ, ಈಗ ಸಾಧನ ಮಾಡೋಣಂತೆ. ಕಣ್ಣು ಮುಚ್ಕೋರಿ, ನೇರವಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಮೈಯನ್ನು ತುಂಬ ಸಡಲಿ ಬಿಡಿ. ಈಗ ನೀವು ಸಾಧನೆ ಮಾಡ್ತಾ ಇದ್ದೀರಿ. ಸಾಧನೆಯೊಳಗೆ ಶ್ರದ್ಧೆ ಇರಲಿ, ಮನದುಂಬಿ ಮಾಡ್ರಿ, ಹೇಳಿಕೊಟ್ಟಂತೆ ನಂಬಿಕೆಯಿಂದ ಮಾಡ್ರಿ, ಕಮ್ಮಿ ಆಗತ್ತನ್ನೋ ಭಾವನೆಯಿಂದ ಮಾಡ್ರಿ, ಸಂಶಯದಿಂದ ಅನುಮಾನದಿಂದ ಮಾಡಬೇಡಿ. ಉಸಿರನ್ನು ಗಮನಿಸ್ರಿ, ಪ್ರತಿಯೊಂದು ಉಸಿರನ್ನು ಗಮನಿಸ್ರಿ. ಅಲುಗಾಡಬೇಡಿ, ಅಲುಗಾಡಬೇಡಿ. ಮೈಯನ್ನು ತುಂಬ ಸರಳಿಬಿಡಿ, ತುಂಬ ಸರಳಿಬಿಡಿ. ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿಯಾಗ್ರಿ. ಅಂತರ್ಮುಖಿ ಸದಾ ಸುಖಿ ಅಂತೆ. ಅಂತರ್ಮುಖಿ ಸದಾ ಸುಖಿ, ನೆನಪಿಡ್ರಿ ಇದನ್ನು. ಅಂತರ್ಮುಖಿ ಸದಾ ಸುಖಿ. ಗಮನಿಸ್ತಾ ಹೋಗಿ, ಗಮನಿಸ್ತಾ ಹೋಗಿ. ತಾದಾತ್ಮ್ಯ ಭಾವದಿಂದ, ತಲ್ಲೀನತೆಯ ಭಾವದಿಂದ, ಸಮರ್ಪಣಾ ಭಾವದಿಂದ. ಉಸಿರು ಅಂದರೆ ದೇವರು ಕೊಟ್ಟಂಥ ಒಂದು ಚೈತನ್ಯ ಶಕ್ತಿ ಅಂತ ತಿಳ್ಕೊರಿ. ಉಸಿರಿನ ಮೂಲಕ ಪರಮಾತ್ಮನ ಚಿತ್ಶಕ್ತಿ ಒಳಗೆ ಹೋಗ್ತದೆ ಅಂತ ತಿಳ್ಕೊಳ್ಳಿ. ಒಳಗಡೆ ಹೋಗಿ ಹೀಲ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ. ಉಸಿರಾಟದ ಪ್ರತಿಯೊಂದು ಏರಿಳಿತಗಳನ್ನು ನೋಡ್ಕೊಳ್ಳಿ, ಒಳಗೆ ಹೋಗೋದನ್ನು ನೋಡ್ಕೊಳ್ಳಿ, ಹೊರಗೆ ಬರುವುದನ್ನು ನೋಡ್ಕೊಳ್ಳಿ. ತಲ್ಲೀನಾಗ್ರಿ. ಉಸಿರು ಒಂದು ಬಿಟ್ಟು ಮತ್ತೇನು ಗೊತ್ತಾಗಬಾರ್ದು. ಪ್ರತಿಯೊಂದು ಉಸಿರನ್ನು ಗಮನಿಸ್ರಿ, ಪ್ರತಿಯೊಂದು ಉಸಿರನ್ನು ಗಮನಿಸ್ರಿ.
ನಿಮ್ಮೊಳಗೆ ದೈವಿ ಆಹ್ವಾನ ಮಾಡ್ಕೊತಾ ಇದ್ದೀರಿ ಉಸಿರಿನ ಮೂಲಕ. ಚಮತ್ಕಾರ ಘಟಿಸ್ತದೆ ಕೆಲವೇ ದಿನದ ಸಾಧನೆಯ ಮೂಲಕ. ಉಸಿರು ಒಂದು ಬಿಟ್ಟು ಬೇರೇನು ಗೊತ್ತಾಗಬಾರ್ದು. ಅಂತರ್ಮುಖಿಯಾಗಿ ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೆ ಅಂತಾರ. ಒಳಗೊಂದು ಅದ್ಭುತ ಬ್ರಹ್ಮಾಂಡದ ಒಳಗೆ ಅದ, ಅದನ್ನು ನೋಡ್ಕೊಳ್ಳಿ. ಸಂಪೂರ್ಣ ಗಮನಿಸ್ರಿ, ಸಂಪೂರ್ಣ ಗಮನಿಸ್ರಿ. ಈಗ ಆಳವಾದ ಉಸಿರಾಟ ಮಾಡಿಕೊಳ್ಳಿ. ಆಳವಾದ ಉಸಿರಾಟ ಮಾಡಿ, ದೀರ್ಘ ಉಸಿರಾಟ. ಸಹಜ ಉಸಿರಾಟ ಮುಗೀತು, ದೀರ್ಘ ಉಸಿರಾಟ ಮಾಡಿ. ಶ್ವಾಸದ ಚೀಲವನ್ನು ತುಂಬ್ರಿ. ನಿಮ್ಮ ಎರಡು ಶ್ವಾಸಕೋಶಗಳು ಎರಡು ಪ್ಲಾಸ್ಟಿಕ್ ಚೀಲ ಅಂತ ತಿಳ್ಕೊರಿ. ಸಾಮಾನು ಹೆಂಗೆ ತುಂಬ್ತೀರಿ ಹಂಗೆ ತುಂಬ್ರಿ. ಉಸಿರಿನಿಂದ ತುಂಬುತ್ತಾ ಹೋಗಿ, ಒತ್ತಡ ಕೊಡಿ ಅದಕ್ಕೆ. ಯಾಕಂದರೆ ಮಲ್ಕೊಂಡ್ಬಿಟ್ಟಾವ, ನಿಸ್ತೇಜ್ಗೊಂಡಾವ. ತುಂಬಿ ತುಂಬಿ ಉಬ್ಬಿಸ್ರಿ. ಬಲೂನುಗಳು ಹೆಂಗೆ ಮಕ್ಕೊಂಡಿರ್ತಾವ, ಜಗ್ಗಿ ಜಗ್ಗಿ ಹೆಂಗೆ ಊದ್ತೀರಿ ಹಂಗೆ ಜೋರಾಗಿ ಉಸಿರು ತಗೋರಿ, ಪವರ್ಫುಲ್ಲಾಗಿ ಬಿಡಿ. ಆಳವಾಗಿ ಉಸಿರು, ಆಳವಾಗಿ ಉಸಿರು, ಆಳವಾಗಿ ಬಿಡಿ, ಆಳವಾಗಿ ತಗೊಳ್ಳಿ, ಗಮನ ಇಟ್ಟು ತಗೊಳ್ಳಿ. ಎಷ್ಟು ತಗೊಂತೀರಿ ನೋಡಿ. ಈಗ ಆಳವಾಗಿ ಉಸಿರು ತೆಗೆದುಕೊಂಡು ಬಿಡುವಾಗ ಓಂಕಾರವನ್ನು ಗಟ್ಟಿಯಾಗಿ ಹೇಳಿ. ಓ ಕೊನೆಯ ಸಲ. ಓಂ. ಶಾಂತಿ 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 ಶಾಂತಿ.